ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಎಲ್ಲ ನನ್ನ ಯೂಟ್ಯೂಬು ವಾಹಿನಿಯ ಎಲ್ಲ ನನ್ನ ವೀಕ್ಷಕರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತಿನ ವಿಚಾರ ಬಂದು, ತುಂಬ ಹೆಣ್ಮಕ್ಳು ನಮಗೆ ಸರ್, ನಮಗೆ ಜಾತಕದಲ್ಲಿ ದೋಷ ಇಲ್ಲ, ಆದರೂ ನಮಗೆ ಮದುವೆ ಸೆಟ್ ಆಗ್ತಿಲ್ಲ, ನಾವು ತುಂಬ ಅಂದರೆ ತುಂಬ ಕಡೆ ಒಡ್ಡಾಡಿದ್ದೀವಿ, ಆದರೂ ಕೂಡ ನಮಗೆ ಮದುವೆ ಸೆಟ್ ಆಗ್ತಿಲ್ಲ. ಸೊ ನಾವು ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕಾಗಲಿ ಅಥವಾ ಮಾಡಿಸೋದಕ್ಕಾಗಲಿ ಅಷ್ಟು ನಾವು ಹಣಕಾಸಲ್ಲಿ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿರ್ತೀರ. ಸೊ ಅಂಥವ್ರಿಗೋಸ್ಕರವಾಗಿ ನಾನು ಯಾರಿಗೆಲ್ಲ ಹೆಣ್ಮಕ್ಳಿಗೆ 30 ಆದರೂ ಅಥವಾ 35 ಆದ್ರೂ ಮದುವೆ ಆಗಿಲ್ಲ ಅನ್ನುವಂಥವ್ರು ಈ ತಂತ್ರವನ್ನು ಖಂಡಿತವಾಗಿ ಮಾಡಿ, ನಿಮಗೆ ಖಂಡಿತವಾಗಿಯೂ ರಿಸಲ್ಟನ್ನು ಕೊಡುತ್ತೆ. ಸೊ ಇದಕ್ಕೇನು ಮಾಡಬೇಕು ಅಂತಂದರೆ, ಹುಣ್ಣಿಮೆ ಸಮಸ್ಯೆ ಯಾರಿಗೆ ಮದುವೆ ಸಮಸ್ಯೆ ಇರ್ತಕ್ಕಂಥವ್ರು ಹುಣ್ಣಿಮೆ ಏನು 12 ಹುಣ್ಣಿಮೆ, ವರ್ಷದಲ್ಲಿ 12 ಹುಣ್ಣಿಮೆಯ ದಿನದಂದು ಆಲದ ಮರಕ್ಕೆ, ಏನು ನಾವು ಹಳ್ಳಿ ಮರದ ಥರ ಒಂದು ದೊಡ್ಡ ಆಲದ ಮರಕ್ಕೆ ನೀವು ಪ್ರತಿ ಹುಣ್ಣಿಮೆಯ ದಿನ 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಸೊ ಇದು ಹಳ್ಳಿ ಮರ ಅಲ್ಲ. ಸೊ ಆಲದ ಮರಕ್ಕೆ 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ ವರ್ಷದ ಎಲ್ಲ ಇದರಲ್ಲೂ. ಮತ್ತು ಪ್ರತಿ ಗುರುವಾರ ಏನು ನಾವು ಹರಳಿ ಮರ ಮತ್ತು ಆಲದ ಮರ ಎರಡನ್ನೂ ಕೂಡ ನೀವು ಸಬ್ಜೆಕ್ಟ್ ಹಳ್ಳಿ ಮರಕ್ಕೂ ಮತ್ತು ಆಲದ ಮರಕ್ಕೂ ಎರಡಕ್ಕೂ ನೀರು ಹಾಕ್ತಾ ಬರಬೇಕು. ಇದರಲ್ಲಿ ಎರಡು ತಂತ್ರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ಈ ಎರಡು ತಂತ್ರಗಳು ಬಂದು ಏನಪ್ಪ ಅಂತಂದರೆ, ವರ್ಷದ 12 ಹುಣ್ಣಿಮೆಗಳಲ್ಲೂ ನೀವು ಆಲದ ಮರಕ್ಕೆ 108 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಪ್ರತಿ ಗುರುವಾರ ಹರಳಿ ಮರ ಮತ್ತು ಆಲದ ಮರಕ್ಕೆ ನೀರನ್ನು ಹಾಕ್ತಾ ಬರೋದ್ರಿಂದ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ಏನೇ ದೋಷಗಳಿದ್ರೂ ಅಥವಾ ಏನೇ ಸಮಸ್ಯೆಗಳಿದ್ರೂ ಪರಿಹಾರವಾಗಿ ಕಂಕಣ ಭಾಗ್ಯ ನಿಮಗೆ ಶೀಘ್ರವಾಗಿ ಕೂಡಿಬರುತ್ತೆ. ಸೊ ಈ ತಂತ್ರವನ್ನು ಎಲ್ಲರೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.